ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ Allinoneck. ಇವತ್ತು ಸಿನಿಮಾ ರಿವ್ಯೂ ಕೊಡೋಕ್ಕಿಂತ ಮುಂಚೆ ಒಂದು ನನ್ನ ಲೈಫಲ್ಲೊಂದು ಕೆಟ್ಟ ವಿಚಾರ ಆಯಿತು, ಅದನ್ನು ಹೇಳ್ತೀನಿ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಇದು ಯಾವುದೇ ತರಹ ಸಿಂಪತಿಗೂ ಅಲ್ಲ, ಯಾವುದೇ ತರಹ ಪಬ್ಲಿಸಿಟಿಗೂ ಅಲ್ಲ, ಇದು ರಿಯಲ್ ಆಗಿ ನಡೆದಿರೋ ಸ್ಟೋರಿನೇ. ನಿನ್ನೆ ಒಂದು ಸೋ ಕಾಲ್ಡ್ ಸಿನಿಮಾ ನೋ ಸೀರಿಯಲ್ ಟೀಮಿಂದ ಕಾಲ್ ಬರುತ್ತೆ. ಕಿರಣ್, ನಿಮಗೆ ನಾಳೆ ಒಂದು ಕ್ಯಾರೆಕ್ಟ್ರ್ ಇದೆ, ಪೊಲೀಸ್ ಕಾನ್ಸ್ಟೇಬಲ್ ಕ್ಯಾರೆಕ್ಟ್ರು, ಡೈಲಾಗ್ ಇರುತ್ತೆ, ಆ್ಯಕ್ಟಿಂಗ್ ಮಾಡ್ತೀರಾ ಅಂತ ಕೇಳ್ತಾರೆ. ನಾನು ಖುಷಿಯಾಗಿ ಓಕೆ ಸರ್ ಮಾಡ್ತೀನಿ ಅಂತ ಒಪ್ಕೋತೇನೆ. ಸೊ ಒಪ್ಕೊಂಡು ನೀವು ನೀಟಾಗಿ ಶೇವಿಂಗ್ ಮಾಡಿಸ್ಕೊಂಡು ನೀಟಾಗಿ ಬರಬೇಕಾಗುತ್ತೆ ಅಂತ ಹೇಳ್ತಾರೆ. ಸೊ ಆದ್ದರಿಂದ ನಾನು ಫುಲ್ಲು ಖುಷಿಯಾಗಿ ಬೆಳಗ್ಗೆನೇ ನನ್ನ ಫ್ರೆಂಡ್ದೇ ಒಂದು ಸಲೂನ್ ಇದೆ, ಅವನ್ನ ಬೆಳಗ್ಗೆನೇ 5:30 6 ಗಂಟೆಗೆ ಎಬ್ಬಿಸಿ ನೀಟಾಗಿ ಶೇವಿಂಗು ಕಟಿಂಗು ಎಲ್ಲ ಮಾಡಿಸ್ಕೊಂಡು ಫುಲ್ಲು ಪೊಲೀಸ್ ಆಫೀಸರ್ ಹೋದಂಗೆ ಹೋಗ್ತೀನಿ. ಹೋಗಿದ್ದು ಟೈಮ್ ಅವ್ರು ಹೇಳಿದ ಟೈಮ್ಗಿಂತ ಕಾಲು ಗಂಟೆ ಬೇಗನೆ ಹೋಗ್ತೀನಿ. ಹೋಗಿದ ತಕ್ಷಣ ಟಿಫನ್ ಆಯಿತಾ, ಊಟ ಆಯಿತಾ, ಈ ಥರ ಎಲ್ಲ ಕೇಳಿ ಸ್ವಲ್ಪ ನೈಸಾಗಿ ಮಾತಾಡಿಸಿ 1 ಅವರ್ 2 ಅವರ್ ಕಾಯಿಸ್ತಾರೆ. ಕಾಯಿಸಿದ ನಂತರ ಹೇಳ್ತಾರೆ, ಕಿರಣ್ ನಿಮ್ಮನ್ನ ನೋಡ್ತಾಯಿದ್ರೆ ಪೊಲೀಸ್ ಕಾನ್ಸ್ಟೇಬಲ್ ಪಾತ್ರ ಬೇಡ, ತುಂಬ ಚೆನ್ನಾಗಿದ್ದೀರಾ, ಸೊ ನಿಮಗೆ ನೆಕ್ಸ್ಟ್ ದಿನಗಳಲ್ಲಿ ಹೀರೋ ಜೊತೆ ಬೇರೆ ದಿನಗಳಲ್ಲಿ ನಿಮಗೊಂದು ಒಳ್ಳೆ ಆ್ಯಕ್ಟಿಂಗ್ ಕೊಡಿಸ್ತೀನಿ ಅಂತ ಹೇಳಿ ನೈಸ್ ಮಾಡಿ 200 ರೂಪಾಯಿ ಬಸ್ ಚಾರ್ಜ್ ಕೊಟ್ಟು ಊಟ ಮಾಡ್ಕೊಂಡು ಹೋಗಿ ಸರ್ ಅಂತ ಹೇಳಿ ಅಲ್ಲಿಂದ ಕಳಿಸ್ತಾರೆ. ಸೊ ನಾನು ಯಾವ ಊಟನೂ ಮಾಡದೆ ಏನೂ ಮಾಡದೆ ಬೇಜಾರಾಗಿ ಹೊರಗಡೆ ಅಲ್ಲಿಂದ ಬರ್ತೀನಿ. ಸೊ ಇದನ್ನು ಯಾಕೆ ಇಷ್ಟೆಲ್ಲ ಹೇಳಿದೆ ಅಂದರೆ, ಇವತ್ತಿಗೆ ಹೊಸಬ್ರು ಅವಕಾಶಕ್ಕೋಸ್ಕರ ಹುಡುಕ್ತಾ ಇರ್ತೀವಿ. ಸೊ ಯಾವುದೋ ಒಂದು ಸಣ್ಣದೋ ದೊಡ್ಡದೋ ಅವಕಾಶ ಸಿಕ್ತು ಅನ್ನೋ ಖುಷಿಯಾಗಿ ಹೋಗಿರ್ತೀವಿ. ಆ ಖುಷಿನ ಕಿತ್ಕೊಳ್ಳೋ ಪ್ರಯತ್ನ ಯಾವುದೇ ಥರ ಸಿನಿಮಾ ಟೀಮ್ ಆಗಲಿ ಸೀರಿಯಲ್ ಟೀಮ್ ಆಗಲಿ ದಯವಿಟ್ಟು ಮಾಡೋದು ಬೇಡ. ನನಗಿವತ್ತು ಮಾಡಿರೋ ಥರ ತುಂಬ ಜನ ಸಹ ಕಲಾವಿದರಿಗೆ, ಹೊಸ ಹೊಸ ಕಲಾವಿದರಿಗೆ ತುಂಬ ಸರಿ ಆಗಿದೆ. ಅದನ್ನು ಕೆಲವರು ಹೇಳ್ಕೊಂಡಿದ್ದಾರೆ, ಕೆಲವರು ಹೇಳ್ಕೊಂಡಿಲ್ಲ. ನನಗೆ ಇದು ಫಸ್ಟ್ ಟೈಮ್ ಆಗಿರೋ ಕೆಟ್ಟ ಘಟನೆ. ಆದ್ದರಿಂದ ಏನೋ ಒಂದು ಬೇಜಾರಿಂದ ಹೇಳ್ಕೋಬೇಕು ಅನ್ನಿಸ್ತು, ಹೇಳ್ಕೊಂಡೆ ಅಷ್ಟೇ. ಈ ವಿಡಿಯೋಯಿಂದ ನಾನು ಕೇಳ್ಕೊಳ್ಳೋದು ಒಂದೇ, ಯಾವುದೇ ಸಿನಿಮಾ ಟೀಮ್ ಆಗಲಿ ಸೀರಿಯಲ್ ಟೀಮ್ ಆಗಲಿ ಸೋ ಕಾಲ್ಡ್ ಯಾವುದೇ ಆಗಿರಲಿ, ಅವರಿಗೆ ಅವಶ್ಯಕತೆ ಇದ್ದರೆ ಮಾತ್ರ ಆ ಸ್ಪಾಟ್ಗೆ ಕರೆಸ್ಕೊಳ್ಳಿ. ಇಲ್ಲ ಅಂದರೆ ದಯವಿಟ್ಟು ಇನ್ನು 1 ಅವರ್ ಅದೇ 2 ಅವರ್ ಅದೇ ಅನ್ನೋ ಟೈಮಲ್ಲಾದರೂ ಹೇಳ್ಬಿಡಿ, ಏನೋ ಸ್ವಲ್ಪ ಬೇಜಾರು ಕಡಿಮೆ ಆಗ್ಬೋದು ಹೊರತು ಈ ಥರ ಅವಕಾಶ ಇದೆ ಬನ್ನಿ ಅಂತ ಹೇಳಿ ಮೋಸ ಮಾಡೋ ಪ್ರಯತ್ನ ಬೇಡ.
ದಯವಿಟ್ಟು ಕ್ಷಮಿಸಿ. ಕೇಳಿ ನನ್ನ ಮಾತಿಂದ ಯಾವುದೇ ಟೀಮ್. ಆಮೇಲೆ ಇನ್ನೊಂದು ವಿಚಾರ, ಇದೇನಪ್ಪ ಸಿನಿಮಾ ಬಗ್ಗೆ ರಿವ್ಯೂ ಕೊಡ್ತೀನಿ ಅಂತ ಹೇಳಿ ಬರೀ ಇವನ ಬಗ್ಗೆ ರಿವ್ಯೂ ಕೊಡ್ಕೋತಾನೆ ಅಂತ ತಪ್ಪು ತಿಳ್ಕೊಬೇಡಿ. ನಾನು ಈ ಸಿನಿಮಾ ನೋಡೋಕ್ಕೆ ಕಾರಣನೇ ಇವತ್ತು ಈ ಥರ ನಡೆದ ಕೆಟ್ಟ ಘಟನೆಯಿಂದನೇ ನಾನು ಈ ಸಿನಿಮಾಗೆ ಹೋಗಿದ್ದು, ಈ ಸಿನಿಮಾ ನೋಡೋಕ್ಕೆ ಸಾಧ್ಯವಾಗಿದ್ದು. ಆದ್ದರಿಂದ ಈ ಸಿನಿಮಾ ರಿವ್ಯೂನಲ್ಲೇ ಈ ವಿಚಾರ
ಅದಕ್ಕೆ ರಿವ್ಯೂಗೂ ಮುಂಚೆ ಈ ವಿಚಾರ ಹೇಳ್ಕೊಂಡೆ ಅಷ್ಟೇ. ಸೊ ಬೇರೆ ಯಾವುದೇ ಕಾರಣದಿಂದ ಅಲ್ಲ. ಬನ್ನಿ, ಸಿನಿಮಾ ಬಗ್ಗೆ ಮಾತಾಡೋಣ. X and Y Kannada cinema. ಸಿನಿಮಾದ ಹೆಸರು ನೋಡಿದ್ರೆ ಕೆಲ ಕನ್ನಡಿಗರಿಗೂ ಇದು ಯಾವುದೋ ಇಂಗ್ಲೀಷ್ ಸಿನಿಮಾ ಇರ್ಬೋದು ಅನಿಸುತ್ತೆ. ಆದ್ದರಿಂದ ಸಿನಿಮಾ ತಂಡವು ಸಿನಿಮಾದ ಹೆಸರಿನಲ್ಲಿ ಕೆಲ ಬದಲಾವಣೆ ತಂದಿದ್ದರೆ ಆಗುತ್ತಿತ್ತು ಎಂಬುದು ನನ್ನ ಅಭಿಪ್ರಾಯ. ಉಳಿದಂತೆ ಈ ಸಿನಿಮಾವನ್ನು ಒಂದು ಹೊಸಬರ ತಂಡ ಮಾಡಿರುವುದು. ಆದರೆ ಸಿನಿಮಾ ಮಾತ್ರ ತುಂಬ ಚೆನ್ನಾಗಿದೆ. ಪ್ರಪಂಚಕ್ಕೆ ಒಂದು ಒಳ್ಳೆಯ ಮೆಸೇಜ್ ಅಂತೂ ಇದ್ದೇ ಇದೆ. ಹಲ್ಲು ಇದ್ದವರಿಗೆ ಕಡಲೆ ಇರುವುದಿಲ್ಲ, ಕಡಲೆ ಇದ್ದವರಿಗೆ ಹಲ್ಲು ಇರುವುದಿಲ್ಲ ಎನ್ನುವ ಗಾದೆ ಮಾತು ಹೇಳುವ ಹಾಗೆ ತಂದೆ ತಾಯಿಯನ್ನು ಮಕ್ಕಳು ಕಡೆಗಣಿಸುವುದು, ಅನಾಥ ಮಕ್ಕಳಿಗೆ ತಂದೆ ತಾಯಿಯ ಪ್ರೀತಿ ಸಿಗದೇ ಇರುವುದು ಸಿನಿಮಾದ ಒಂದು ದೊಡ್ಡ ಕತೆ. ಇದನ್ನು ಹೇಗೆ ನಡೆಯುತ್ತೆ ಎಂಬುದು, ಹೇಗೆ ತೋರಿಸಿದ್ದಾರೆ ಎಂಬುದು ಎಲ್ಲವುದನ್ನು ನೀವು ಸಿನಿಮಾದಲ್ಲಿ ನೋಡಿ ತಿಳ್ಕೊಬೋದು. ನಿಜಕ್ಕೂ ಹೇಳಬೇಕು ಎಂದರೆ ಈ ಸಿನಿಮಾವನ್ನು ಒಂದು ಹೊಸ ತಂಡ ಮಾಡಿದೆ ಅಂತ ಅನಿಸುವುದಿಲ್ಲ. ಸಿನಿಮಾದಲ್ಲಿ ಒಬ್ಬೊಬ್ಬರ ಬಗ್ಗೆ ಹೇಳುವುದು ಏನೂ ಇಲ್ಲ. ಈ ಸಿನಿಮಾಗಾಗಿ ತೆರೆಯ ಮೇಲೆ, ತೆರೆಯ ಹಿಂದೆ ಎಲ್ಲ ಕೆಲಸ ಮಾಡಿರುವವರು ಪ್ರತಿಯೊಬ್ಬರೂ ಕೂಡ ತುಂಬ ಚೆನ್ನಾಗಿ ನಿಷ್ಠೆಯಿಂದ ಅವರವರ ಕಾರ್ಯವನ್ನು ನಿಭಾಯಿಸಿದ್ದಾರೆ. ಇಂದಿನ ಪ್ರಪಂಚದಲ್ಲಿ ದುಡ್ಡು ಇರೋನೇ ದುಡ್ಡು ಮಾಡುತ್ತಿರುವುದು, ಬೆಳೆದಿರುವವರೇ ಬೆಳೆಯುತ್ತಿರುವುದು. ಈ ಮಾತು ಜನರಿಗೆ ಅರ್ಥವಾಗುತ್ತಿದೆಯೋ ಇಲ್ಲವೋ ಗೊತ್ತಿಲ್ಲ. ದಯವಿಟ್ಟು ಹೊಸಬರಲ್ಲಿ ಟ್ಯಾಲೆಂಟ್ ಇದೆ, ಅದನ್ನೂ ಸಹ ಗುರುತಿಸಿ. ಹೊಸಬರ ಸಿನಿಮಾಗಳಿಗೂ ಕನ್ನಡಿಗರು ಆಶೀರ್ವಾದ ಇರಲಿ. ದಯವಿಟ್ಟು ಕನ್ನಡಿಗರು ಇಂತಹ ಸಿನಿಮಾಗಳಿಗೆ ಹೋಗಿ ನೋಡಿ ಸಹಕರಿಸಿ. ಈ ಸಿನಿಮಾ ಬಗ್ಗೆ ತುಂಬ ಕಡಿಮೆ ಮಾತನಾಡಿದ್ದೇನೆ, ಏಕೆಂದರೆ ಸಿನಿಮಾದಲ್ಲಿ ನೆಗೆಟಿವ್ ಅಂತ ಏನೂ ಇಲ್ಲ, ಅಷ್ಟು ತುಂಬ ಚೆನ್ನಾಗಿದೆ. ಜನರಿಗೆ ಒಳ್ಳೆಯ ಮೆಸೇಜ್ ಕೂಡ ಇದೆ. ದಯವಿಟ್ಟು ಕನ್ನಡಿಗರು ಕನ್ನಡ ಸಿನಿಮಾವನ್ನು ನೋಡಿ ಬೆಳೆಸಿ ಎಂದು ಕೇಳ್ಕೊಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಇದು ಲಾಂಗ್ ವಿಡಿಯೋ ಆಗಿದೆ, ದಯವಿಟ್ಟು ಕ್ಷಮೆ ಇರಲಿ. ನಮಸ್ಕಾರ.